ಜೈ ಹೊನ್ನಕೇರಿ ಮಲ್ಲಯ್ಯ. ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ. ನಾವು ಬಂದೇವ ಮೈಲಾರನ ಕಂಡೇವ, ದರ್ಶನ ಪಡೆದೇವ, ಧನ್ಯ ಹೊಂದೇವ. ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ. ಕರುಣಾನಿಧಿ ನಮ್ಮನಿ ಬೆಳಕನಿ, ಕರುಣಾಮೂರ್ತಿ ಕುಲದೀಪಕನಿ, ಹರಿಸಿದಿ ನಮ್ಮ ಮನೆತನಕನಿ, ಬೆಳಗಿದಿ ನಮ್ಮನಿ ಬೆಳಕನಿ. ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ. ಮನಸ್ಸಿನ ಕಸವ ತೊಳೆದೀದಿ, ಬಾಳನ್ನ ನೀನು ಬೆಳಗೀದಿ, ಭಕ್ತರನ್ನ ನೀನು ಪೊರೆದೀದಿ, ಕನಸನ್ನ ಸಾಕಾರಗೊಳಿಸಿದಿ. ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ. ಏಳ್ಕೋಟಿ ಒಡೆಯನು ನೀ, ಭಕ್ತರಿಗೆ ಅಭಯವನಿ, ಭಂಡಾರದ ಒಡೆಯನು ನೀ. ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ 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 ಮೈಲಾರಲಿಂಗನಿಗುದೋ ಉದೋ.